ರಾಣಿ, ರಾಣಿ, ರಾಣಿ! ಅಯ್ಯೋ, ನನಗಂತೂ ಕೂಲಿ ಹೋಗಿ ನಿನ್ನೆ ಇವತ್ತು ಸಾಕಾದಂಗೆ ಆಗೈತೆ ಯಪ್ಪ. ಕೂಲಿ ಅಂತೂ ಹೋಗೋಕ್ಕಾಗಲ್ಲಪ್ಪ, ಬೇರೆ ಏನನ್ನ ಕೆಲಸ ಮಾಡ್ಕೊಂಡಿರ್ತೀನಿ. ಓ ಶಿಲ್ಪ, ಬಂದ್ಯಾ? ಇವತ್ತು ಯಾರಿಗ್ ಹೋಗಿದ್ದೆ ಕೂಲಿನ? ಅದೇ ಕಣೆ, ನಿಮ್ಮ ಮಾವನ ಮಗಳು ಹಿರೇ ಚಿಕ್ಕ ಹೆಂಡತಿ ಮಗಳನ್ನ ಯಾರನ್ನೋ ಕೊಡ್ತಾರಂತಲ್ಲ, ಅವ್ನು ಯಾರೋ ಕುಮಾರ್ ಅಂತಾನ, ಅವರು ಹೊಲ್ದಕ್ಕೆ ಹೋಗಿದ್ದೆ. ಅದೇನೋ ಇದು ಏನೋ, ಕಲ್ಲಂಗಡಿನೋ ಏನೋ ಹಾಕ್ತಾರಂತೆ, ಬೀಜ ಊರಕ್ಕೆ ಹೋಗಿದ್ದೆ ಯಪ್ಪ. ನನಗಂತೂ ಬಕ್ಕೊಂಡು ಬೀಜ ಊರಿ ಸೊಂಟೆಲ್ಲ ಬಿದ್ದೋದಂಗಾಯ್ತು ಕಣೆ. ಹಾಂ, ಅಯ್ಯೋ ಪಾಪ, ಕೂತ್ಕೊಳ್ಳಿ. ಯಾಕೆ ಬಂದೆ ಇವಾಗ? ಅದೇ 2 ದಿವಸ ನಿಮ್ಮ ಹೊಲ್ದಕ್ಕೆ ಬಂದಿದ್ನಲ್ಲ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕಕ್ಕೆ, ಅದ್ರದ್ದು ಕೂಲಿ ದುಡ್ಡು ಕೊಡ್ತೀಯೇನೋ ಅಂತ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ, ಕೊಡ್ತಿದ್ಯಾ? ಹೌದಾ? ಅಯ್ಯೋ, ನಮ್ಮ ಅತ್ತೆ ಬರಬೇಕು ಕಣೆ. ನಮ್ಮ ಅತ್ತೆಗೆ ಕೊಟ್ಟೋಗಿರ್ಬೇಕೇನಪ್ಪ ನಮ್ಮ ಯಜಮಾನ್ರು. ನನ್ನ ಕೈ ಕೊಟ್ಟೋಗಿಲ್ಲ. ನನ್ನ ಕೈ ಕೊಟ್ಟಿದ್ರೆ ಕೊಡ್ತಿದ್ದೆ ನಾನು. ಇರು, ನಮ್ಮ ಅತ್ತೆ ಇಲ್ಲೇ ಎಲ್ಲೋ ಹೊರಗೆ ಹೋಗೈತೆ, ಈಗ ಬಂದ್ಬಿಡುತ್ತೆ. ಬಂದ ತಕ್ಷಣ ಇಸ್ಕೊಂಡು ಕೊಡ್ತೀನಿ, ಕೂತ್ಕೋ. ರಾಣಿ, ಇನ್ನೊಂದು ಕೆಲಸ ಆಗ್ಬೇಕಾಗಿತ್ತು ಕಣೆ. ಅಲ್ಲ, ಮನೇಲಿ ನೀವೇನೋ ಚೆನ್ನಾಗೇ ಇದ್ದೀರಾ, ನೀನ್ ಸುಮ್ಮನೆ ಯಾಕೆ ಮನೆ ಕೆಲಸ ಎಲ್ಲ ಮಾಡಿ ಕಷ್ಟಪಡ್ತೀಯಾ? ಹೊಲ್ದಾಗೂ ಕೆಲಸ ಮಾಡಬೇಕು, ಮನೆಯಲ್ಲೂ ಕೆಲಸ ಮಾಡಬೇಕು. ಹಾ, ನಿನಗೆ ಕಷ್ಟ ಆಗಲ್ವೇನೆ ರಾಣಿ? ಕಷ್ಟ ಆಗುತ್ತೆ ಕಣೆ ಶಿಲ್ಪ, ಏನ್ ಮಾಡೋದು ಹೇಳು? ಹಾ, ಎಲ್ಲ ನನ್ನ ಹಣೆ ಬರ. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ನಾನಿನ್ನ ಮನೆ ಕೆಲಸ ಮಾಡಬೇಕು, ಹೊಲ್ದಾಗೂ ಬುತ್ತಿ ಹೊತ್ಕೊಂಡು ಹೋಗ್ಬೇಕು, ಅಡಕೆ ಕಾಯಿ ಸುಲಿಯಕ್ಕೂ ಹೋಗ್ಬೇಕು, ಎಲ್ಲದಕ್ಕೂ ಹೋಗ್ಬೇಕು. ಏನ್ ಮಾಡೋದು ಹೇಳು? ಅದಕ್ಕೆ ಕಣೆ ರಾಣಿ, ನಿನ್ ಗಂಡಂಗೆ ಹೇಳ್ಬಿಟ್ಟು ಯಾರನ್ನಾದ್ರೂ ಒಬ್ಬಳನ್ನ ಮನೆ ಕೆಲಸ ಮಾಡಕ್ ಇಟ್ಕೊಂಡ್ಬಿಡು. ಅವಾಗ ನಿನ್ಗೂ ಕೆಲಸ ಕಮ್ಮಿ ಆಗುತ್ತೆ. ಆರಾಮಾಗಿ ನೀನು ಹೊಲ್ದಾಗೆ ಎಲ್ಲ ಕೂಲಿ ಆಳ್ಗಳ ಹತ್ರ ಎಲ್ಲ ನೋಡ್ಕೊಂಡು ಆರಾಮಾಗಿ ಇರ್ಬೋದು. ನೋಡು, ಯೋಚನೆ ಮಾಡು. ಸುಮ್ಮನೆ ಯಾಕೆ ಕಷ್ಟಪಡ್ತೀಯಾ? ಇಷ್ಟೆಲ್ಲ ಚೆನ್ನಾಗೈತೆ, ನಿಮ್ದು ಅಡಿಕೆ ತೋಟ ಐತೆ, ತೆಂಗಿನ ತೋಟ ಐತೆ, ಮನೆ ಚೆನ್ನಾಗೈತೆ, ನಿಮ್ಗೇನು ಶ್ರೀಮಂತಿಕೆಗೆ ಏನು ಕೊರತೆ ಏನೂ ಇಲ್ಲ. ಹಾ, ನಿಮ್ಮ ಮಾವನ ಮನೇಲಿ ಏನು ಮನೆ ಕೆಲಸದೊಳು ಇಟ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೆ ತಾನೆ? ಹಾ, ಅದೇ ತರ ನಿಮ್ಮ ಮನೇಲಿ ಒಬ್ಳು ಕೆಲಸದಾಳನ್ನ ಇಟ್ಕೊಳ್ಳೆ. ಹೌದಲ್ವಾ? ಒಳ್ಳೆ ಐಡಿಯಾನೇ ಕೊಟ್ಟೆ ಕಣೆ ಶಿಲ್ಪ ನೀನು. ಆದ್ರೆ ಮನೆ ಕೆಲಸದವ್ರು ಸಿಗ್ತಾರ ಹಳ್ಳಿಗೆ? ಯಾರು ಬರ್ತಾರೆ? ಇದಕ್ಕೆ ನನ್ನ ಗಂಡ ಒಪ್ಕೋಬೇಕಲ್ಲ. ನೀನು ಒಪ್ಕೊಂಡ್ರೆ ಮನೆ ಕೆಲಸದವಳು ನನಗೊಬ್ಳು ಗೊತ್ತು, ನಾನೇ ಕರ್ಕೊಂಡ್ ಬರ್ತೀನಿ. ಹೌದೇನೆ ಶಿಲ್ಪ? ಯಾರೇ ಅದು? ಯಾರಾದ್ರೂ ನಿನಗೆ ಪರಿಚಯ ಇದ್ದಾರಾ ಮನೆ ಕೆಲಸದವರು, ಮನೆ ಕೆಲಸ ಮಾಡಕ್ ಬರೋರು? ಬೇರೆ ಯಾರು ಅಲ್ಲ ಕಣೆ ರಾಣಿ, ನಾನೇ ಇದ್ದೀನಲ್ಲ. ನನಗೂ ಬಿಸ್ಲಾಗೆ ಕೂಲಿ ಹೋಗಕ್ಕಾಗಲ್ಲ. ನನ್ನ ಗಂಡನೂ ಕೂಲಿ ಹೋಗ್ತಾನೆ, ಅದ್ರಾಗೆ ತಂದಿದ್ರಾಗ ಅರ್ಧ ಎಣ್ಣೆ ಕುಡ್ದೆ ಖಾಲಿ ಮಾಡ್ತಾನೆ. ಅದಕ್ಕೆ ನಾನು ಯಾರ್ದಾದ್ರೂ ಮನೆ ಕೆಲ್ಸಕ್ಕೆ ಸೇರ್ಕೊಂಬನ ಅಂತ ಇದ್ದೀನಿ. ಹೆಂಗೂ ನಿಮ್ಮ ಮನೆಗೂ ನಿನ್ಗೂ ಕೆಲಸ ಜಾಸ್ತಿ ಅಲ್ವಾ? ಅದಕ್ಕೆ ನಾನೇ ನಿಮ್ಮ ಮನೆಗೆ ಮನೆ ಕೆಲಸ ಮಾಡಕ್ ಬರ್ತೀನಿ. ನನ್ನೇ ಮನೆ ಕೆಲ್ಸಕ್ಕೆ ಇಟ್ಕೊಳ್ಳೆ. ನೀನು ಮನೆ ಕೆಲಸ ಮಾಡ್ತೀಯಾ? ಇದೇನು ಶಿಲ್ಪ? ಅಯ್ಯೋ ಬೇಡ ಕಣೆ. ಅಲ್ಲ, ನಾವು ನೀವು ಒಂಥರ ಸಂಬಂಧಿಕರೇನೆ, ಅಂಥದ್ರಲ್ಲಿ ನಿನ್ನ ನಮ್ಮನೆಗೆ ಮನೆ ಕೆಲಸ ಮಾಡಕ್ಕೆ ಇಟ್ಕೊಳ್ಳೋದ? ಬೇಡ ಬೇಡ. ಅಯ್ಯೋ, ಸಂಬಂಧಿಕರು ಇದ್ರು ಇರ್ಲೇಳು, ಏನು ಬೇಕಾಗಿಲ್ಲ. ನೀನೇನೇನು ಸುಮ್ಮನೆ ಇಟ್ಕೋಬೇಡ. ಸಂಬಳ ಕೊಡ್ತೀಯ, ನಾನು ಕೆಲಸ ಮಾಡ್ತೀನಿ ಅಷ್ಟೇನೆ. ನನಗೂ ಕೂಲಿ ಹೋಗಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ಈ ಥರ ಒಂದು ಯೋಚನೆ ಬಂತು ನನಗೆ. ನೋಡು, ಯೋಚನೆ ಮಾಡು, ನಿನಗೂ ಸಹಾಯ ಆದಂಗಾಗುತ್ತೆ, ನನಗೂ ಸಹಾಯ ಆದಂಗಾಗುತ್ತೆ, ನನ್ನ ಕಷ್ಟನೂ ತೀರುತ್ತೆ.
ಏನೋ ಅಮ್ಮ, ನಮ್ಮ ಅತ್ತೆ ಏನಂತಾರೋ ಏನೋ, ಇರು ನೋಡೋಣ. ನಮ್ಮ ಅತ್ತೆ ಬಂದ್ಬಿಡ್ಲಿ. ನಮ್ಮ ಅತ್ತೆ ಅಂತೂ ಒಪ್ಕೊಂಬಲ್ಲ ಅನ್ಸುತ್ತೆ ಇದಕ್ಕೆ. ಪಾಪ, ನಿನ್ ಕಷ್ಟ ನನಗೂ ಅರ್ಥ ಆಗುತ್ತೆ. ಆದ್ರೆ ನೀನು ಸಂಬಂಧಿಕರೇನೆ, ಬೇರೆ ಇರಲ್ಲ. ಅಯ್ಯೋ, ಹಿಂಗೆ ಸಂಬಂಧಿಕರನ್ನೇ ಮನೆ ಕೆಲ್ಸಕ್ಕೆ ಇಟ್ಕೊಂಡ್ರೆ ಏನ್ ಚೆನ್ನಾಗಿರುತ್ತೆ ಹೇಳು. ಯಾಕೆ ಇವಳು ಬಂದವಳೆ? ಏನೂ ಇಲ್ಲ <coughs> ಕಣಕ್ಕ, ಕೂಲಿ ದುಡ್ಡು ಕೊಡ್ಬೇಕಾಗಿತ್ತಲ್ಲ 2 ದಿವಸದ್ದು, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅಡಿಕೆ ಕೈ ಸುಲಿಯಕ್ಕೆ ಬಂದಿದ್ನಲ್ಲ, ಅದಕ್ಕೆ ನಮ್ಮ ಅತ್ತೆ ಹತ್ರ ಐತೆ, ಅತ್ತೆ ಬರಲಿ ಕೂತ್ಕೋ ಅಂತ ಹೇಳಿದ್ಲು ರಾಣಿ, ಅದಕ್ಕೆ ಕೂತಿದ್ದೆ. ಹೌದಾ, ಸರಿ ಆಯ್ತು ಇರು. ನನ್ನ ಕೈ ಕೊಟ್ಟೋಗಿದ್ದ, ಶಿಲ್ಪ ಕೈ ಕೊಡು, ರಾಣಿ ಕೈ ಕೊಡು, ಶಿಲ್ಪನ್ ಕೊಡ್ಲಿ ಅಂತ ನಾನು ಮರ್ತ್ಬಿಟ್ಟಿದ್ದೆ. ನನ್ನ ಹತ್ರನೇ ಐತೆ, ಕೊಡ್ತೀನಿ, ತಗೊಂಡು ಹೋಗಿವಂತೆ. ಹಾ ರಾಣಿ, ನಿಮ್ಮ ಅತ್ತೆನ ಕೇಳಿ ಮನೆ ಕೆಲಸದಳನ್ನ ಇಟ್ಕೊಂಬನ ಶಿಲ್ಪನ್ನ ಮನೆ ಕೆಲಸಕ್ಕೆ ಅಂತಾನ. ಸರಿ ಆಯ್ತು ಇರು, ದುಡ್ಡು ತಗೊಂಬರ್ಲಿ, ದುಡ್ಡು ಇಸ್ಕೊ, ಆಮೇಲೆ ಕೇಳಿ ನೋಡ್ತೀನಿ ಏನನ್ನತ್ತೆ ಅಂತಾನ. ತಾಳಮ್ಮ ಶಿಲ್ಪ, ಹಾ ತಗೊಂಡು ಹೋಗು, ಕತ್ಲಾಗ ಓಟಕ್ಕೆ ನಿಮ್ಮಂತಕ್ ಹೋಗು. ರಾಣಿ ಕೇಳಿ. ಏನೇ ಅದು? ಏನಿಲ್ಲ ಅತ್ತೆ, ಮನೆ ಕೆಲಸ ಮಾಡೋಕ್ಕೆ ನನಗೂ ಕಷ್ಟ ಆಗುತ್ತೆ ನನ್ನೊಬ್ಳಿಗೇನೆ, ಅದಕ್ಕೆ ಒಬ್ರು ಮನೆ ಕೆಲಸ ಮಾಡೋರ್ನ ಇಟ್ಕೊಳ್ಳೋಣ ಅಂತ. ಹಾ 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 ಮನೆ ಕೆಲಸ ಮಾಡೋಕ್ಕೆ ಕಷ್ಟನಾ? ಅದೇನೇ ಕಷ್ಟ? ಏನಂತ ಕಷ್ಟ ಆಗೋಂಥದ್ದು ಏನೈತಿ? ಇರೋದೇನ ಮೂರು ಜನ ಅಂತದ್ರಾಗೆ ಕಷ್ಟ ಅಂತೆ ಕಷ್ಟ. ಕಷ್ಟನೂ ಇಲ್ಲ ಗಿಷ್ಟನೂ ಇಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗೋದ್ ಕಲ್ತ್ಕ. ಹಾ ಅಯ್ಯೋ, ಇವತ್ತೆ ಯಾವ್ದಲ್ಲ ಹಿಂಗಾಡುತ್ತೆ ಏನೋ. ಇಷ್ಟು ದಿನ ಅಂತೂ ಹಂಗೆ ಸಾಲ ಗೀಲ ಅಂತ ಇತ್ತು, ಎಲ್ಲ ತೀರೈತಿ. ಇವಾಗ ಒಳ್ಳೆ ಲಾಭನೂ ಬರ್ತೈತಿ ಅಡಿಕೆ ವ್ಯಾಪಾರದಾಗನು, ಅಡಿಕೆ ಗಿಡನೂ ಚೆನ್ನಾಗಿದಾವೆ. ಅದಕ್ಕೆ ಅತ್ತ ನಾವು ಎಷ್ಟು ದಿನ ಅಂತ ಕಷ್ಟಪಡೋದು? ಒಬ್ರ ಮನೆ ಕೆಲಸದವ್ರು ನಿಕ್ಕನ ಅಂದ್ರೆ ನೀನೇನತ್ತ ಹಿಂಗಾಡ್ತೀಯ? ಕಷ್ಟಪಟ್ಟು ಮಾಡಿದೆ ಕಣಮ್ಮ ಉಳಿಯೋದು. ಹಾ ಕುಕ್ಕೊಂಡು ನೀನೇನ್ ಮಾಡ್ತೀಯ? ಏನ್ ಮಾಡಂಗಿದೀಯಾ? ಹಾ ಮನೆ ಕೆಲಸ ಮಾಡಕ್ಕಾಗಲ್ವಾ ನಿನ್ ಕೈಯಾಗೆ? ನಾನಿದ್ದೀನಿ, ಕಸ ಬಸ ಹೊಡ್ಕೊಡ್ತೀನಿ, ನೀರ್ ತಂದು ಕೊಡ್ತೀನಿ. ಹಾ ಇನ್ನ ಯಾರು ಬೇಕೆ ನಿನಗೆ? ಹಾ ಮನೆ ಕೆಲಸದಾರ ಬೇರೆ ಬೇಕಂತೆ, ಅವ್ರಿಗೆ ಬೇರೆ ಕೂಲಿ ಒಂದು, ಸಂಬಳ ಒಂದು, ದಂಡ ಏನು ಬೇಕಾಗಿಲ್ಲ. ಆಯ್ತು ಬಿಡಿ, ಅದ್ಯಾಕೆ ಹಂಗಾಡ್ತೀರ? ಹೋಗ್ರಿ ಒಳಕ್ಕೆ. ಆಯ್ತಾಯ್ತು ಹೋಗ್ತೀನಿ. ನಿನಗೇನ್ ಕೆಲಸ ಐತೆ? ಯಾರನ್ನಾದ್ರೂ ಮನೆ ಕೆಲ್ಸದವ್ರನ್ನ ಅವ್ರನ್ನ ಇವ್ರನ್ನ ಅಂತೇಳಿ ಕರ್ಕೊಂಬಂದ್ರೆ ನಾನೇನ್ ಸೇರ್ಸ್ಕೊಂಬಲ್ಲ. ಹಾ ನೋಡ್ದೇನೆ ಶಿಲ್ಪ, ನೋಡು ನಮ್ಮ ಅತ್ತೆ ಹೆಂಗ್ ಹೇಳ್ತಾಳೆ ಅಂತಾನ. ಹಾ ಹೋಗ್ಲಿ ಬಿಡತ್ಲಾಗೆ, ಇನ್ನೇನ್ ಮಾಡೋಕ್ಕಾಗುತ್ತೆ? ಈಗ ಬೇರೆ ಯಾರ ಮನೆನಾದ್ರೂ ನೋಡ್ತೀನಿ. ಯಾರಾದ್ರೂ ಗೊತ್ತೇನೆ ನಿನಗೆ ಪರಿಚಯ ಇರೋರು? ಹಾ ಯಾರಾದ್ರೂ ಶ್ರೀಮಂತರು ಚೆನ್ನಾಗಿರೋ ಅಂಥವ್ರ ಮನೇನ ತೋರ್ಸು, ನಾನು ಆ ಮನೆಗೆ ಕೆಲ್ಸಕ್ಕೆ ಸೇರ್ಕೊಂತೀನಿ, ಮನೆ ಕೆಲ್ಸಕ್ಕೆ. ಈ ಕಡೆ ಆಗ ಅವರು ಇವೇಕಪ್ಪ ಮತ್ತೆ ಪುಟ್ಟಮ್ಮ ಇಲ್ವೇ? ಆ ಕುಮಾರ್ ಒಬ್ನೇ ಮಗ, ನಮ್ಮ ಮಾವನ್ನ ಎರಡನೇ ಹೆಂಡತಿ ಮಗಳನ್ನ ನೋಡಕ್ ಹೋಗಿದ್ರು, ನೇತ್ರ ಹಿಂಗೆಲ್ಲ ಬಂದು ಚಾಡಿ ಗಿಡಿ ಹೇಳಿದ್ಲು ಅಂತ ಹೇಳಿದ್ರಲ್ಲ, ಅವ್ರ ಮನೆಗೆ ಅವರು ಶ್ರೀಮಂತರೇನೆ. ಅಯ್ಯಮ್ಮನಿಗೂ ಅಯ್ಯಮ್ಮಗೂ ವಯಸ್ಸಾಗೈತೆ, ನೀನು ಹೋಗಿ ಆ ಮನೆಗೆ ಯಾಕೆ ಕೇಳಬಾರ್ದು ಅಯ್ಯಮ್ಮನ್ನ, ನಾನು ನಿಮ್ಮ ಮನೆಗೆ ಮನೆ ಕೆಲಸ ಮಾಡಕ್ ಬರ್ತೀನಿ ಅಂತಾನ. ಹಾ ನಡಿ, ನಾನು ಬರ್ತೀನಿ, ಕೇಳೋಣ ಅದೇಲಿ. ಹೌದಾ, ಹಂಗಾದ್ರೆ ಸರಿ ಬಾ, ಹೋಗಿ ಕೇಳ್ಕೊಂಬರೋಣ. ಬಾರೆ ರಾಣಿ ನೀನು. ಸರಿ ಆಯ್ತು ನಡಿ. ಸರಿ ಬಾರೆ ರಾಣಿ, ಹೋಗೋಣ. ದುಡ್ಡ ಎಲ್ಲಾದ್ರೂ ಇಕ್ಕೇಳೆ ಬಟ್ಟೆಗೆ. ಅದೇನು ಕೈಯಾಗ ಹಿಡ್ಕೊಂಡಿದ್ಯಾ? ಸರಿ ಆಯ್ತು ಬಾ, ಇಕ್ಕಂತೀನಿ.
ರಾಣಿ, ಹೆಂಗಾದ್ರೂ ಮಾಡಿ ಈ ಮನೆಗೆ ಮನೆ ಕೆಲಸ ಮಾಡೋಕ್ಕೆ ನನಗೆ ಕೆಲಸ ಕೊಡ್ಸೆ. ಹಾ, ಹೆಂಗೂ ಈ ಅಮ್ಮ ಪರಿಚಯ ಐತಲ್ವಾ ನಿನಗೆ? ಬಾ ಕೇಳ್ತೀನಿ. ಪರಿಚಯ ಏನೋ ಐತೆ, ಆದ್ರೆ ಮನೆ ಕೆಲಸ ಮಾಡೋಕ್ಕೆ ಅಂದ್ರೆ ಏನಂತಾರೋ ಏನೋ. ಅವ್ರ ಮಗು ಬೇರೆ ಈ ಮದುವೆ ಮಾಡಬೇಕು ಅಂತ ಇದ್ದಾರೆ. ಹೆಂಗೋ ಸೊಸೆ ಬರ್ತಾಳೆ, ಈಗ ಮನೆ ಕೆಲಸದವಳು ಯಾಕೆ ಅಂತನ ಹೇಳ್ತಾರೋ ಏನೋ ಗೊತ್ತಿಲ್ಲ. ನೋಡೋಣ ಇರು, ಕೇಳ್ತೀನಿ. ಅಕ್ಕ, ಅಕ್ಕ, ಪುಟ್ಟಕಯ್ಯ, ಪುಟ್ಟಕಯ್ಯ. ರಾಣಿ, ಏನ್ ರಾಣಿ? ಏನೂ ಇಲ್ಲ ಕಣಕ್ಕ, ಅದು ನಿಮ್ಮ ಮಗುಗೆ ಬೇರೆ ಕಡೆ ಸಂಬಂಧ ನೋಡ್ತಾ ಇದ್ದೀರೋ ಏನೋ, ಅಥವಾ ಆ ಕಮಲನ್ನೇ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರೋ? ಹಾ, ಇನ್ನ ಯಾವ್ದು ನಿರ್ಧಾರ ಆಗಿಲ್ಲ. ನನ್ನ ಮಗ ಅಂತೂ ಅವಳನ್ನೇ ಮದ್ವೆ ಆಗೋದು ಅಂತ ಕುಂತೇವನೆ. ಏನ್ ಮಾಡೋದು ಅಂತ ಗೊತ್ತಿಲ್ಲ. ನಮ್ಮ ಮನೆಯವ್ರು ಹೆಂಗೆ ಹೇಳ್ತಾರೋ ಹಂಗೆ. ಹಾ, ನನ್ಗೇನೋ ಇಷ್ಟ ಇಲ್ಲ ಹುಡುಗಿ, ಆದ್ರೆ ಏನ್ ಮಾಡೋದು, ನನ್ನ ಮಗ ಬೇರೆ ಅವಳನ್ನೇ ಮದ್ವೆ ಆಗ್ತೀನಿ ಅಂತಾನ ಕುಕ್ಕ ಬಿಟ್ಟವನೆ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹಾ, ಹೌದಾ? ಸರಿ ಆಯ್ತು. ಅದ್ರ ಬಗ್ಗೆ ನಮ್ಗೇನ್, ನಮ್ಗೆ ಯಾಕೆ? ಸರಿ. ಅಲ್ಲ, ನಿಮ್ಮ ಮನೆಗೆ ಇಷ್ಟೆಲ್ಲ ಶ್ರೀಮಂತಿಕೆ ಐತಮ್ಮ, ನೀ ಎಲ್ಲ ಕೆಲಸನೂ ನೀನೇ ಮಾಡ್ತೀಯ? ಹಾ, ಮತ್ ನಾನೇ ಮಾಡ್ಬೇಕಮ್ಮ, ಇನ್ಯಾರು ಇದ್ದಾರೆ ಹೇಳು ನಮ್ಮ ಮನೆಯಾಗ ಮಾಡೋರು? ಹಾ, ಯಾರೂ ಇಲ್ಲ. ನನ್ನ ಮಗಳು ಒಬ್ಳ ಇದ್ದಾಳೆ, ಅವಳು ಏನು ಕೆಲಸ ಮಾಡಲ್ಲ. ಅವಳು ಎಲ್ಲಿದ್ದಾಳಕ್ಕ? ಅವಳು ಗಂಡನ್ ಕೂಡ ಜಗಳ ಮಾಡ್ಕೊಂಬಂದು ಇಲ್ಲೇ ಮಗ್ಳಾಗ ಒಂದ್ ಮನೆ ಐತಲ್ಲ, ಅಲ್ಲೇ ಇದ್ದಾಳ ಅವಳು. ಹಾ, ನಾ ಹಂಗೂ ಇದೆ ಇಲ್ಲೇ ಇರಮ್ಮ ಅಂತಂದೆ, ಇಲ್ಲ ನಾನು ಇರಲ್ಲ ಅಂತಾನ ಅಲ್ಲೇ ಇದ್ದಾಳೆ. ಅವಳಿಗೆಲ್ಲ ಇಲ್ಲೇ ಊಟ ಮಾಡಿ ಹೋಗ್ತಾಳೆ, ಅಲ್ಲಿರ್ತಾಳೆ ಅಷ್ಟೇ ಅವಳು. ಹಾ, ಹೌದಾ? ಸರಿ ಆಯ್ತು. ಈಗ ನಿಮ್ಮ ಮನೆಗೆ ಯಾರನ್ನಾದ್ರೂ ಒಬ್ರನ್ನ ಮನೆ ಕೆಲಸದವ್ರನ್ನ ಇಟ್ಕೋ. ಯಾಕೆ ನೀನೇ ಸುಮ್ಮನೆ ಕಷ್ಟಪಡ್ತೀಯ? ನಿನಗೂ ಇಷ್ಟು ವರ್ಷ ಮಾಡಿ ಮಾಡಿ ಸಾಕಾಗೈತೆ, ವಯಸ್ಸು ಬೇರೆ ಆಗ್ತಾ ಬಂತು, ಇನ್ನೇನು ಸೊಸೆ ಬರ್ತಾಳೆ. ಮನೆ ಕೆಲಸದವ್ರನ್ನ, ಮನೆ ಕೆಲಸದವರು ನಂಬಿಕೆಯಾಗಿ ಕೆಲಸ ಮಾಡೋರು ಬೇಕಲ್ಲಮ್ಮ. ಹಾ, ಯಾರೋ ಏನೋ ಎತ್ತ ಅಲ್ಲ, ನೀನು ಒಪ್ಕೊಂಡ್ರೆ ನಂಬಿಕೆಯಾಗಿ ಈ ಮನೆಗೆ ಮನೆ ಕೆಲಸ ಮಾಡೋರ್ನ ನಾನೇ ಹುಡುಕೊಡ್ತೀನಕ್ಕ. ಹಾ, ಹೌದಾ? ಯಾರೇ ಅದು? ಯಾರಾದ್ರೂ ಪರಿಚಯ ಇದ್ದಾರಾ ಮನೆ ಕೆಲಸ ಮಾಡೋರು? ಅದು ಬೇರೆ ಯಾರು ಅಲ್ಲಕ್ಕ, ನನ್ನ ಜೊತೆ ಬಂದಿದ್ದಾಳಲ್ಲ ಇವಳೇ ಶಿಲ್ಪ. ಹಾ, ಅವಳಿಗೂ ಪಾಪ ಆ ಈರಣ್ಣನ್ ಕಟ್ಕೊಂಡು ಅನುಭವಿಸ್ತಾ ಇದ್ದಾಳೆ. ಕೂಲಿ ಕೆಲಸ ಮಾಡಕ್ಕೂ ಆಗಕ್ಕಾಗಲ್ಲ. ಯಾವ್ದಾದ್ರು ಮನೆಗೆ ಮನೆ ಕೆಲಸ ಮಾಡೋ ಕೆಲಸ ಇದ್ರೆ ಕೊಡ್ಸಿ ರಾಣಿ ಅಂತ ಅಂದ್ಲು. ಅದಕ್ಕೆ ನಿಮ್ಮನ್ನ ಕೇಳೋಣ ಅಂತ ಬಂದೆ. ತುಂಬಾ ಒಳ್ಳೆ ಹುಡುಗಿ. ಹಾ, ಮನೆ ಕೆಲಸ ಅಚ್ಚುಕಟ್ಟ ಮಾಡ್ಕೊಂಡು ಹೋಗ್ತಾಳೆ, ನಂಬಿಕೆ ಅಷ್ಟೇ. ಇದೇ ಊರವಳು. ಇವಳನ್ನ ನಂಬಿ ನೀ ಮನೆ ಕೆಲಸಕ್ಕೆ ಇಟ್ಕೋಬೋದಕ್ಕ? ಇಟ್ಕೋಬೋದಾಗಿತ್ತು. ಇನ್ನೇನು ನನ್ನ ಮಗುಗೆ ಮದುವೆ ಆಗುತ್ತೆ, ಸದ್ಯದಲ್ಲೇ ನಾವು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದಕ್ಕೆ ಮನೆ ಕೆಲಸದಾರೆಲ್ಲ ಏನು ಕೇಳು, ಸೊಸೆ ಬಂದ್ಮೇಲೆ ಅವಳೇ ಮಾಡ್ತಾಳೆ ಎಲ್ಲ. ಹಾ, ಮನೆ ಕೆಲಸದಾರ ಬೇರೆ ಸಂಬಳ, ಊಟ, ತಿಂಡಿ ಎಲ್ಲ ಸುಮ್ಮನೆ ಯಾಕೆ ದಂಡ? ಹಾ, ಅಯ್ಯೋ ಅಕ್ಕ, ಆ ಸೊಸೆ ಇನ್ನು ಯಾವಾಗ ಬರ್ತಾಳೋ ಏನೋ, ಇನ್ನು ಮದುವೆ ಇನ್ನು ಗ್ಯಾರಂಟಿ ಏನು ಫಿಕ್ಸ್ ಆಗಿಲ್ವಲ್ಲ. ಹಾ, ಅಲ್ಲಿವರೆಗೂನಾದ್ರೂ ಇವಳನ್ನ ಮನೆ ಕೆಲಸಕ್ಕೆ ಇಟ್ಕೋಬೋದಲ್ಲ. ತೀರಾ ಸೊಸೆ ಬಂದ್ಮೇಲೆ ಮನೆ ಕೆಲಸ ಮಾಡೋದ್ ಬಿಟ್ಟು ಕಳ್ಸಿದ್ರೆ ಇವಳು ಬೇರೆ ಕಡೆ ಎಲ್ಲಾದ್ರೂ ಕೆಲಸ ಹುಡ್ಕೋತಾಳೆ. ಅಲ್ಲಿವರೆಗೂನಾದ್ರೂ ಇವಳನ್ನ ಮನೆ ಕೆಲಸಕ್ಕೆ ಇಟ್ಕೊಳಕ, ಅವಳಿಗೂ ತುಂಬಾ ಸಹಾಯ ಆಗುತ್ತೆ ಪಾಪ. ಕಷ್ಟದಾಗಿದ್ದಾಳೆ. ಹೌದು ಕಣಕ್ಕ, ತುಂಬಾ ಕಷ್ಟದಾಗಿದ್ದೀನಿ. ನಿಮ್ಮ ಮನೆಗೆ ನೀವು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಹಾ, ಹೌದಾ? ಸರಿ ಆಯ್ತು. ನಮ್ಮ ಮನೆಯವ್ರು ಬಂದ್ಮೇಲೆ ಕೇಳ್ಬಿಟ್ಟು ಯಾವುದಕ್ಕೂ ಹೇಳ್ ಕಳಿಸ್ತೀನಿ. ಹಾ, ನಾಳೆಕ್ಕೆ ಬಾರಮ್ಮ ಶಿಲ್ಪ ನೀನು. ಸರಿ ಅಕ್ಕ, ಆಯ್ತು. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ಇದ್ರಲ್ಲಿ ಉಪಕಾರ ಏನು ಬಂತು? ನೀನು ಕೆಲಸ ಮಾಡ್ತೀಯಾ, ನಾವು ಸಂಬಳ ಕೊಡ್ತೀವಿ ಅಷ್ಟೇನೆ. ಹಾಂ ಸರಿ, ನಾಳೆ ಬಾ. ಸರಿ ಕಣ್ಪುಟ್ಟಕಯ್ಯ, ನಿಮ್ಮ ಯಜಮಾನ್ರನ್ನ ಕೇಳ್ಬಿಟ್ಟು ಹಾಂ ಯಾವುದಕ್ಕೂ ಹೇಳಿ ಬರ್ತಾಳೆ. ಹ್ಞೂ ಸರಿ ಕಣೆ ರಾಣಿ, ಹೇಳ್ತೀನಿ, ಹೋಗು ಇವಾಗ. ನಾನು ಹೇಳಿಲ್ವೇನೆ ಶಿಲ್ಪ, ಆ ಅಕ್ಕ ತುಂಬ ಒಳ್ಳೆಯದು, ಬಡವರು ಅಂದರೆ ಕಷ್ಟಕ್ಕೆ ಆಗುತ್ತೆ, ಸಹಾಯ ಮಾಡುತ್ತೆ ಅಂತನಾ. ಹಾಂ, ಅವರು ನಿನ್ನ ಮನೆ ಕೆಲಸಕ್ಕೆ ಇಟ್ಕೊಂಡೇ ಇಟ್ಕೊಂತಾರೆ. ನಡಿ, ನಾಳೆ ಬರುವಂತೆ ಹೇಳ್ ಕಳಿಸ್ತಾರಂತೆ, ಅವಾಗ ಬರುವಂತೆ. ಹ್ಞೂ ಸರಿ ಆಯ್ತು, ಬರ್ತೀವಿ ಕಣಕ್ಕ. ಸೊಸೆ ಬರೋವರೆಗೂ ಹಂಗೆ ಇಟ್ಕೊಂಬನ. ಹಾಂ, ನನಗೂ ಕೆಲಸ ಮಾಡೋಕ್ಕಾಗಲ್ಲ, ಎಷ್ಟು ಅಂತ ಮಾಡೋದು. ನನ್ನ ಗಂಡ ಬಂದಮೇಲೆ ಒಂದು ಮಾತು ಹೇಳ್ಬಿಟ್ಟು ನಾಳೆಯಿಂದ ಇವಳನ್ನ ಮನೆ ಕೆಲಸಕ್ಕೆ ಬರಕ್ಕೆ ಹೇಳ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.